ಓಕೆ ವೀಕ್ಷಕರೇ, ವಶೀಕರಣ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮ್ಮ ಮಾತು ಕೇಳ್ತಾ ಇಲ್ಲ, ನನ್ನ ಹತ್ರ ಬರ್ತಾ ಇಲ್ಲ, ಏನೇ ಮಾಡಿದ್ರೂ ನಮ್ಮ ಜೊತೆಯಲ್ಲಿ ಇರ್ತಾ ಇಲ್ಲ, ನಾನು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೀನಿ, ಆದರೂ ಅವ್ರು ಬರ್ತಾ ಇಲ್ಲ ನನ್ನ ಹತ್ರ, ಆ ರೀತಿಲಿ ಏನೋ ಸಮಸ್ಯೆಗಳು ಇದ್ದರೆ ವೀಕ್ಷಕರೇ, ಈ ಒಂದು ವಿಧಾನನ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ವಿಧಾನ ಮಾಡಿದ್ರೆ ಶಾಶ್ವತವಾಗಿ ಅವ್ರು ನಿಮ್ಮ ಜೊತೆಲಿ ಇರ್ತಾರೆ. ಆಯ್ತಾ ವೀಕ್ಷಕರೇ? ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ನನಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ, ಒಂದು ಮೊಟ್ಟೆ ತಗೊಳ್ಳಿ, ಆಯ್ತಾ? ಈ ಮೊಟ್ಟೆ ಮೇಲೆ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಹೆಸರು ಬರೀರಿ ಮೊದಲು, ಆಯ್ತಾ ವೀಕ್ಷಕರೇ? ನಾನು ಎಕ್ಸಾಂಪಲ್ ಚೈತ್ರ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ. ನೋಡಿ, ಚೈತ್ರ ಅಂತ ಎಕ್ಸಾಂಪಲ್ ಬರೀತಾ ಇದ್ದೀನಿ. ಇದ್ರಿಗೆ ಕೆಳಗೆ, ಆಯ್ತಾ ವೀಕ್ಷಕರೇ, ಇದರ ಕೆಳಗೆ ಸ್ವಸ್ತಿಕ್ ಮಾರ್ಕ್ ಹಾಕಬೇಕಾಗುತ್ತೆ ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ಸ್ವಸ್ತಿಕ್ ಮಾರ್ಕ್ ಹಾಕಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ನೀವು ಸ್ವಸ್ತಿಕ್ ಮಾರ್ಕ್ ಆದ ನಂತರ ನಿಮ್ಮ ಹೆಸರು ಬರೀರಿ. ಓಕೆ ವೀಕ್ಷಕರೇ, ನಾನು ಎಕ್ಸಾಂಪಲ್ ಮೋಹನ್ ಅಂತ ತಗೊತೀನಿ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ, ಆಯ್ತಾ ವೀಕ್ಷಕರೇ? ಮೊದಲಿಗೆ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ, ಅದಾದ ನಂತರ ಕೆಳಗೆ ಸ್ವಸ್ತಿಕ್ ಮಾರ್ಕ್, ಅದಾದ ನಂತರ ನಿಮ್ಮ ಹೆಸರು. ಈ ರೀತಿಯಲ್ಲಿ ಎಕ್ಸಾಂಪಲ್ ನಾನು ತಗೊಂಡಿದ್ದೀನಿ ವೀಕ್ಷಕರೇ. ನೀವು ಇಷ್ಟಪಟ್ಟಿರುವಂತಹ ನೀವು ಈ ರೀತಿಯಲ್ಲಿ ಬರಿಬೇಕಾಗುತ್ತೆ, ಆಯ್ತಾ ವೀಕ್ಷಕರೇ? ಈ ರೀತಿಯಲ್ಲಿ ನೀವು ಒಂದು ಮೊಟ್ಟೆಯ ಮೇಲೆ ಈ ರೀತಿಯಲ್ಲಿ ನೀವು ಬರ್ದಾದ ನಂತರ ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ಎರಡು ದಿನ, ಆಯ್ತಾ ವೀಕ್ಷಕರೇ, ನೀವು ಈ ಮೊಟ್ಟೆಯನ್ನು ಎರಡು ದಿನ ನೀವು ಜೋಪಾನವಾಗಿ ನಿಮ್ಮ ಹತ್ರ ನೀವು ಇಟ್ಕೋಬೇಕು, ಆಯಿತಾ? ಇದನ್ನ ನಿಮ್ಮ ಪರ್ಸ್ನಲ್ ಜಾಗ ಅಂತ ಇರುತ್ತೆ, ಆಯಿತಾ ವೀಕ್ಷಕರೇ? ಬೆಡ್ರೂಮಲ್ಲಿ ಇರ್ಬೋದು, ಆಯಿತಾ? ಎಲ್ಲಾದರೂ ನೀವು ಪರ್ಸ್ನಲ್ ಆಗಿ ಇದನ್ನು ಎರಡು ದಿನ ನೀವು ಜೋಪಾನವಾಗಿ ಇಟ್ಕೋಬೇಕು, ಆಯಿತಾ? ಆ ಎರಡು ದಿನನೂ ನೈಟು ನೀವು ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನೀವು ನೈಟ್ ಫುಲ್ ಅವ್ರನ್ನ ನೆನಪು ಮಾಡ್ಕೋತಾ ಇರಬೇಕು ವೀಕ್ಷಕರೇ, ಆಯಿತಾ? ನೆನಪು ಮಾಡಿಕೊಂಡು ಎರಡು ಎರಡು ದಿನ ಆದ ನಂತರ ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ನಾಲ್ಕು ದಿಕ್ಕಿನ ರಸ್ತೆ ಇರುತ್ತೆ ಗೊತ್ತಾ? ನಾಲ್ಕು ದಿಕ್ಕಿನ ರಸ್ತೆ ಇರುತ್ತೆ ಗೊತ್ತಾ? ಸರ್ಕಲ್ ಅಂತೀವಿ. ಓಕೆ ವೀಕ್ಷಕರೇ, ಆ ಸರ್ಕಲಲ್ಲಿ ಯಾರಿಗೂ ಕಾಣದೇನೆ ಇದನ್ನ ಬಿಸಾಕ್ಬಿಟ್ಟು ನೀವು ಹಿಂದೆ ತಿರುಗಿ ನೋಡ್ದೇ ಹೋಗಬೇಕು, ಆಯ್ತಾ ವೀಕ್ಷಕರೇ? ನಾಲ್ಕು ದಿಕ್ಕಿನ ರಸ್ತೆಯಲ್ಲಿ ಇದನ್ನು ಬಿಸಾಕ್ಬಿಟ್ಟು ಹೋಗಬೇಕು. ಅದಾದ ಹೋದ ನಂತರ ಮನೆಯಲ್ಲಿ ನೀವು ಎಡಗಾಲಿನಿಂದ ಮನೆ ಒಳಗೆ ಒಳಗೋಗಿ, ಆಯಿತಾ? ಎಡಗಾಲು ಇಟ್ಬಿಟ್ಟು ಮನೆ ಒಳಗೆ ಹೋಗಿ, ಆಯ್ತಾ ವೀಕ್ಷಕರೇ? ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮ್ಮ ಬೆನ್ನ ಹಿಂದೆ ಸುತ್ತಾನೆ ಇರ್ತಾರೆ ವೀಕ್ಷಕರೇ, ಆಯಿತಾ? ನೀವು ಇಷ್ಟಪಟ್ಟಿರುವಂತಹ ಯಾವುದೇ ಒಂದು ಸ್ತ್ರೀ ಪುರುಷ ಆಗಿರ್ಬೋದು, ನಿಮ್ಮ ಬೆನ್ನ ಹಿಂದೆ ಸುತ್ತುತ್ತಾ ಇರ್ತಾರೆ, ಆಯಿತಾ? ಶಾಶ್ವತವಾಗಿ ನಿಮ್ಮ ಹಿಂದೆ ಇರ್ತಾರೆ. ನೀವಾಗೆ ನೀವು ಅವ್ರನ್ನ ಬಿಟ್ಟು ಹೋಗೋ ಗಂಟ ಅವರು ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ ವೀಕ್ಷಕರೇ, ಆಯಿತಾ? ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ಖಂಡಿತವಾಗಿ ಮನೇಲಿ ಕೂತು ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ ವೀಕ್ಷಕರೇ. ನಮಸ್ಕಾರ.